ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಎಲ್ಲ ಒಂದು ಅಭ್ಯರ್ಥಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ನೋಡಿ, ಯಾವುದೇ ಪರೀಕ್ಷೆ ಅಲ್ಲದೆ ನಮ್ಮೊಂದು ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಂದ್ರೆ ಡಬ್ಲ್ಯೂ ಸಿ ಡಿದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ವಯೋಮಿತಿ ಕೂಡ ಸಡಿಲಿಕೆ ಇರತ್ತೆ ಮತ್ತು ನಿಮ್ಮ ಒಂದು ಜಿಲ್ಲೆಯಲ್ಲಿ ಅರ್ಜಿ ಕರೆದಿದ್ದಾರೆ. ನಿಮ್ಮ ಒಂದು ಜಿಲ್ಲೆ ಯಾವ್ದಂತ ಒಂದ್ಸರಿ ಕಮೆಂಟ್ನ ತಿಳಿಸಿ. ನೋಡಿ, ಆಸಕ್ತಿ ಇದ್ದಂಥ ಅಭ್ಯರ್ಥಿಗಳು ಪರೀಕ್ಷೆ ಅಂತೂ ಇರೋದಿಲ್ಲ, ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತು ಹತ್ತನೇತೆ ಪಾಸ್ ಆದಂಥ ಅಭ್ಯರ್ಥಿಗಳು, ಅದ ನಂತರ second P U C pass ಆದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಹತ್ತನೇತೆ ಪಾಸ್ ಆಗಿರಬೇಕು ಅಂದರೆ ಎಸ್ ಎಸ್ ಎಲ್ ಸಿ ಮತ್ತು second P U C pass ಆದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಸಂಸ್ಥೆ ಯಾವುದು, ಹೇಗೆ ಅಪ್ಲೈ ಮಾಡಬೇಕು, ಯಾವುದು ಏನು ಅಂತ ಅಂತೇಳಿ ಎ ಟು ಜೆಡ್ ವರೆಗೆ ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಲ್ಪ್ ಆಗತ್ತೆ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಮ್ಮೊಂದು ಕರ್ನಾಟಕ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕ ಹುದ್ದೆಗೆ ಸಂಬಂಧಪಟ್ಟಂತೆ ಈ ಒಂದು ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ನಿಮ್ಮ ಮನೆಯಲ್ಲಿ ಎಲ್ಲ ಯಾರಾದರೂ ಹೆಣ್ಣು ಮಕ್ಕಳು ಅಂಗನವಾಡಿ ಕಾರ್ಯಕರ್ತೆ ಆಗ್ಬೇಕಂತ ಕನಸಿದ್ದವರು ಅಥವಾ ಸಹಾಯಕಿ ಆಗ್ಬೇಕಂತ ಕನಸಿದ್ದವರು ಹೆಲ್ಪ್ ಆಗತ್ತೆ, ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟು ದಲ್ಲಿ ಕೆಲಸ ಮಾಡೋದಕ್ಕಾಗೋದಿಲ್ಲ, ಅದ ನಂತರ ಸ್ಟೇಟ್ ಗೌರ್ಮೆಂಟ್ದಲ್ಲಿ ಕೆಲಸ ಮಾಡ್ಬ ಮಾಡ್ಬೇಕನ್ನೋಂಥವ್ರಿಗೆ ಶೇರ್ ಮಾಡಿ. ಅಂದರೆ ಈಗ ಒಬ್ಬ ಮಕ್ಕಳ ಎರಡು ಮಕ್ಕಳಾಗಿರ್ತಾರೆ, ಅಂಥ ಒಂದು ಮಹಿಳೆಯರಿಗೆ ಹೆಲ್ಪ್ ಆಗತ್ತೆ ಇದು. ಯಾಕಂದ್ರೆ ಎಲ್ಲಿಗಡೆ ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ಅದ ನಂತರ ಬೇರೆ ಊರು ಬಿಟ್ಟು ಬೇರೆ ಊರು ಹೋಗೋದಕ್ಕೆ ಆಗ್ಬಾರ್ದು ಅಂತಿರ್ತಾರ. ಅಂತ ಒಂದು ನಿಮ್ಮ ಒಂದು ಊರದಲ್ಲಿ ಈ ಒಂದು ಅಂಗನವಾಡಿ ಇರತ್ತೆ, ಅಲ್ಲಿ ನೀವು ಕೆಲಸ ಮಾಡ್ಬೋದು. ಇದೊಂದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಟೋಟಲ್ ಆಗಿ ಮುನ್ನೂರ ಹತ್ತೊಂಬತ್ತು ಪೋಸ್ಟಿಗೆ ಅರ್ಜಿಯನ್ನ ಕರೆದಿದ್ದಾರೆ ಮತ್ತು ಬೆಳಗಾವಿಯಲ್ಲಿ ಸುಮಾರು ಐದುನೂರ ಐವತ್ತೆಂಟು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಿನಲ್ಲಿ ಬೆಳಗಾವಿಯಲ್ಲಿ ಅರ್ಜಿ ಕರೆದಿದ್ದಾರೆ, ಅಪ್ಲೈ ಮಾಡಿ. ಅದ ನಂತರ ಇದು ಮುನ್ನೂರ ಹತ್ತೊಂಬತ್ತು ಪೋಸ್ಟು ಯಾವ ಒಂದು ಜಿಲ್ಲೆ ಏನು ಅಂತ ಅಂತ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇನ್ ವತಿಯಿಂದ ಮೈಸೂರು ಜಿಲ್ಲೆಯಲ್ಲಿರುವಂಥ ಖಾಲಿ ಇರುವಂಥ ಅಂಗನವಾಡಿ ಕಾರ್ಯಕರ್ತೆ, ಅದ ನಂತರ ಸಹಾಯಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅರ್ಜಿ ಆಹ್ವಾನ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಿ. ಇಲ್ಲಿ ಯಾವುದೇ ರೀತಿಯ ಪರೀಕ್ಷೆ ಇರೋದಿಲ್ಲ, ಅದ ನಂತರ ಇಲ್ಲಿ ಯಾವುದೇ ನಿಮಗೆ ಅರ್ಜಿ ಶುಲ್ಕ ಇರೋದಿಲ್ಲ. ಬನ್ನಿ ಸ್ನೇಹಿತರೆ, ಯಾವ್ಯಾವ ಪೋಸ್ಟು ಎಷ್ಟೆಷ್ಟಿದೆ ಅಂತೇಳಿ ಒಂದೊಂದೇ ತಿಳಿಸ್ಕೊಡ್ತಾನೆ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಜೂನ್ ಹದಿನೈದನೇ ತಾರೀಕು ಕೊನೆಯ ದಿನಾಂಕ ಇಲ್ಲಿದೆ ನೋಡಿ, ಜೂನ್ ಹದಿನೈದನೇ ತಾರೀಕು ಕೊನೆಯ ದಿನಾಂಕ ಆಗಿರತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ದಿನಾಂಕ ಒಳಗಾಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ. ಮತ್ತು ವೆಬ್ಸೈಟು ಯಾವ್ದಂತ ಕೇಳ್ತಾರ, ಇದೇನು ವೆಬ್ಸೈಟ್ ಕಾಣಿಸ್ತಾ ಇದೆಯಲ್ಲ, ಇದೇ ಒಂದು ವೆಬ್ಸೈಟ್ದಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಈ ಒಂದು ವೆಬ್ಸೈಟ್ ನೋಟ್ ಮಾಡ್ಕೊಳ್ಳಿ, ಅಥವಾ ನಮ್ಮ ಒಂದು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿ ಅಂತ ಕ್ಲಿಕ್ ಮಾಡಿಕೊಂಡು ಅಪ್ಲೈ ಮಾಡಿ. ಇನ್ನು ಯಾವ್ಯಾವ ಒಂದು ಸ್ಥಳದಲ್ಲಿ ಯಾವೊಂದು ತಾಲೂಕಿನಲ್ಲಿ ಎಷ್ಟೆಷ್ಟು ಅರ್ಜಿ ಕರೆದಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆ, ಅದ ನಂತರ ಅಂಗನವಾಡಿ ಸಹಾಯಕಿ, ಇದರಲ್ಲೇ ತಿಳಿಸ್ಕೊಟ್ಟಿದ್ದಾರೆ ಸಂಪೂರ್ಣವಾಗಿ. ಇಲ್ಲಿ ಒಂದೊಂದ ನಿಮಗೆ ತಿಳಿಸ್ಕೊಡ್ತಾನೆ ನೋಡಿ. ಮೊದಲನೇದಾಗಿ ಬಿಳಿಗೆರೆಯಲ್ಲಿ ಸುಮಾರು ಆರು ಪೋಸ್ಟ್ ಇರತ್ತೆ ಈ ಒಂದು ಅಂಗನವಾಡಿ ಕಾರ್ಯಕರ್ತೆ. ಅದ ನಂತರ ಬಿಳಿಗೆರೆ ಸಹಾಯಕ ಹುದ್ದೆಗಳು ಸುಮಾರು ಮೂವತ್ತೆರಡು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಎಚ್ ಡಿ ಕೋಟೆಯಲ್ಲಿ ಈ ಒಂದು ಅಂಗನವಾಡಿ ಕಾರ್ಯಕರ್ತೆ ಇಪ್ಪತ್ತೆರಡು ಪೋಸ್ಟು, ಅದ ನಂತರ ಸಹಾಯಕ ಹುದ್ದೆಗಳು ಸುಮಾರು ಇಪ್ಪತ್ತೊಂಬತ್ತು ಪೋಸ್ಟ್ ಇರತ್ತೆ. ಹುಣಸೂರದಲ್ಲಿ ಐದು ಪೋಸ್ಟು ಕಾರ್ಯಕರ್ತೆ, ಅದ ನಂತರ ಸಹಾಯಕ ಹುದ್ದೆಗಳು ಇಪ್ಪತ್ತಾರು, ಅದ ನಂತರ ಕೃಷ್ಣ ರಾಜನಗರದಲ್ಲಿ ನಾಲ್ಕು ಪೋಸ್ಟ್ ಇರತ್ತೆ ಕಾರ್ಯಕರ್ತೆ. ಅದರ ಬಳಿಕ ಇಪ್ಪತ್ತೆರಡು ಸಹಾಯಕ ಹುದ್ದೆಗಳು. ಮೈಸೂರು ಗ್ರಾಮೀಣದಲ್ಲಿ ಆರು ಪೋಸ್ಟು ಕಾರ್ಯಕರ್ತೆ, ಅದ ನಂತರ ಉಳಿದಂಥ ಹನ್ನೆರಡು ಪೋಸ್ಟು ಸಹಾಯಕ ಹುದ್ದೆಗಳು. ಮೈಸೂರು ನಗರದಲ್ಲಿ ಒಂದು ಪೋಸ್ಟ್ ಮಾತ್ರ ಇರತ್ತೆ ಕಾರ್ಯಕರ್ತೆ, ಹದಿನಾಲ್ಕು ಪೋಸ್ಟು ಸಹಾಯಕ ಹುದ್ದೆ ಇರತ್ತೆ. ಅದರ ಬಳಿಕ ನಂಜನಗೂಡದಲ್ಲಿ ಹತ್ತು ಪೋಸ್ಟು ಕಾರ್ಯಕರ್ತೆ, ಮೂವತ್ತೊಂದು ಪೋಸ್ಟು ಸಹಾಯಕ ಹುದ್ದೆಗಳು. ಅದರ ನಂತರ ಪಿರಿಯಾ ಮಟ್ಟದಲ್ಲಿ ಸಂಬಂಧಪಟ್ಟಂತೆ ಹನ್ನೊಂದು ಪೋಸ್ಟು ಕಾರ್ಯಕರ್ತೆ, ಐವತ್ತೆರಡು ಪೋಸ್ಟು ಸಾರಿ ಐವತ್ತೇಳು ಪೋಸ್ಟು ಸಹಾಯಕ ಹುದ್ದೆಗಳು. ಪಿರಿಯಾಪಟ್ಟಣ ಸಂಬಂಧಪಟ್ಟಂತೆ ಟಿ ನರಸಿಂಹಪುರದಲ್ಲಿ ನರಸಿಂಹಪುರದಲ್ಲಿ ನೋಡಿ ಸ್ನೇಹಿತರೆ ಮೂರು ಪೋಸ್ಟು ಕಾರ್ಯಕರ್ತೆ, ಇಪ್ಪತ್ತೆಂಟು ಪೋಸ್ಟು ಸಹಾಯಕ ಹುದ್ದೆಗಳು. ಟೋಟಲ್ ಆಗಿ ಮುನ್ನೂರ ಹತ್ತೊಂಬತ್ತು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ. ತುಂಬಾ ಜನ ಕೇಳ್ತಾ ಇದ್ರೆ ಮೈಸೂರಿನಲ್ಲಿ ಯಾವ್ದಾದ್ರು ಕರೆದ್ರೆ ತಿಳಿಸಿ ಅಂತ ಹೇಳಿ. ಈಗ ಸಹಾಯಕ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಅಪ್ಲೈ ಮಾಡೋರು ಅಪ್ಲೈ ಮಾಡಿ, ಯಾವುದೇ ರೀತಿಯಾಗಿ ತೊಂದರೆ ಟೆನ್ಷನು ತಗೋಬೇಡಿ. ಅದ ನಂತರ ಆಯ್ಕೆ ಪ್ರಕ್ರಿಯೆಯಲ್ಲಿ ಅರ್ಹತೆ ಪಟ್ಟಿ ಮಾತ್ರ ಆಯ್ಕೆ ಮಾಡ್ತಾರೆ. ಅಂದ್ರೆ ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟು ಪರ್ಸೆಂಟೇಜ್ ತಗೊಂಡಿದ್ದಾರ ಅದನ್ನ ಲೆಕ್ಕಾಚಾರ ಮಾಡ್ತಾರೆ. ಅದರ ಬಳಿಕ ನೀವು ಸೆಕೆಂಡ್ ಪಿ ಯು ಸಿಯಲ್ಲಿ ಎಷ್ಟು ಪರ್ಸೆಂಟೇಜ್ ತಗೊಂಡಿದ್ದಾರ ಅದನ್ನ ಲೆಕ್ಕಾಚಾರ ಮಾಡ್ಕೊಂಡು ನಿಮಗೆ ಟೋಟಲ್ ಆಗಿ ಇಲ್ಲಿ ಎರಡು ಪ್ರಕಾರ ಇರತ್ತೆ. ಒಂದು ಸಹಾಯಕ ಹುದ್ದೆಗಳಿಗೆ ಎಸ್ ಎಸ್ ಎಲ್ ಸಿ, ಕಾರ್ಯಕರ್ತೆ ಹುದ್ದೆಗಳಿಗೆ ಸೆಕೆಂಡ್ ಪಿ ಯು ಸಿ. ಈ ರೀತಿಯಾಗಿ ಎರಡು ಒಮ್ಮೆ ಲೆಕ್ಕಾಚಾರ ಮಾಡೋದಲ್ಲ. ಸಹಾಯಕ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ರೆ ಇದನ್ನ ನೋಡ್ತಾರೆ ಎಷ್ಟಾಗಿದೆ, ತೊಂಬತ್ತೆಂಟದವರು ಅತಿ ಹೆಚ್ಚಿತ್ತಂದ್ರೆ ಅವರನ್ನ ಆಯ್ಕೆ ಮಾಡ್ತಾರೆ, ತೊಂಬತ್ತಾರು ಇತ್ತಂದ್ರೆ ಹೆಚ್ಚು ಅವರನ್ನ ಆಯ್ಕೆ ಮಾಡ್ತಾರೆ, ಅಥವಾ ಮೀಸಲಾತಿ ಇತ್ತಂದ್ರೆ ನಿಮ್ದೇನಾದ್ರು ಐವತ್ತೇಳು ಆಗಿತ್ತಂದ್ರೂ ಕೂಡ ನಿಮ್ಮನ್ನ ಆಯ್ಕೆ ಮಾಡ್ತಾರೆ. ಈ ರೀತಿಯಾಗಿ ಇದು ಸೇಮ್ ಟು ಸೇಮು. ಇದೇನು ಕಾರ್ಯಕರ್ತೆ ಇದೆಯಲ್ಲ ಸೆಕೆಂಡ್ ಪಿ ಯು ಸಿ ಎಷ್ಟು ಯಾರ್ದು ಹೆಚ್ಚಾಗಿರತ್ತೆ, ಅಥವಾ ನೀವೇನಾದರೂ ಅಮೌಂಟ್ ಕೊಡ್ತಂದ್ರೆ ಅಂದ್ರೆ ಸರ್ಕಾರಕ್ಕೆ ಲಂಚ ಕೊಡ್ತಂದ್ರೆ ನಿಮಗೆ ಮೂವತ್ತೈದು ಪರ್ಸೆಂಟೇಜ್ ಆದರೂ ಕೂಡ ಕೆಲಸ ಕೊಡ್ತಾರೆ. ಈಗ ಏನು ಹಣ ಹಣ ಕೊಟ್ರೆ ಎಲ್ಲ, ಹಣ ಕೊಡಲಿಲ್ಲ ಅಂದ್ರೆ ಏನೂ ಇಲ್ಲ, ಲಂಚ ತಗೋರು ಕೂಡ ಕೊಟ್ಟು ಪಡ್ಕೋಬಹುದು.
ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ಸರ್ಕಾರ ಆ ಒಂದು ಲಂಚದ ಮೇಲೆ ನಿಂತಿದೆ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಮಾತನ್ನ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಮೊಂದು ಇಷ್ಟ. ಲಂಚ ಕೊಡ್ಬೇಕಂದ್ರೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಆಗ್ಬೋದು, ಅಥವಾ ಈ ಒಂದು ಅಷ್ಟು ತಗೊಳ್ಳೋದಿಲ್ಲ ಅನ್ಸುತ್ತೆ, ಸುಮಾರು ಒಂದು ಲಕ್ಷ ಆಗ್ಬೋದು, ಎರಡು ಲಕ್ಷ ತನಕ ನಿಮ್ಗೆ ಲಂಚ ತಗೋತಾರೆ. ಸುಮ್ಮನೆ ಏನು ತಗೊಳ್ಳದೆ ಸುಮ್ಮನೆ ಲಂಚ ಕೊಟ್ಟು ಹೋದ್ರೆ ತುಂಬಾ ಒಳ್ಳೇದದು. ಯಾಕಂದ್ರೆ ಸರ್ಕಾರ ಬೇಡ್ತಾ ಇರೋದೀಗ ಲಂಚ, ಬರೇ ಲಂಚ ಬೇಡ್ತಾ ಇದೆ. ನಿಮಗ್ ಕೂಡ ಗೊತ್ತಿದೆ, ನಮಗ್ ಕೂಡ ಗೊತ್ತಿದೆ, ಸರ್ಕಾರ ಕೂಡ ಗೊತ್ತಿದೆ. ಬರೀ ಲಂಚ ಕೊಟ್ಟರೆ ಕೆಲಸ ಆಗತ್ತೆ, ಲಂಚ ಕೊಡ್ಲಿಲ್ಲ ಅಂದ್ರೆ ಯಾವುದೇ ಕೆಲಸ ಆಗಲ್ಲ. ನಿಷ್ಠಾವಂತ ಅಧಿಕಾರಿಗಳಿಗೆ ಯಾವುದೋ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಕೆಟ್ಟ ಕೆಲಸ ಮಾಡಿದನ ಅಂತೇಳಿ ಯಾವ್ದಾದ್ರು ಒಂದು ಎಫ್ I R C ಒದ್ದು ಒಳಗೆ ಹಾಕ್ತಾರೆ. ಈ ರೀತಿ ಕೆಟ್ಟ ಕೆಲಸ ಮಾಡೋರಿಗೆ ಆರಾಮಾಗಿ ನಿಮ್ಮಂತವಾಗಿ ಹೊರಗಡೆ ಓಡಾಡ್ತಾ ಇರ್ತಾನೆ. ಯಾಕಂದ್ರೆ ಸರ್ಕಾರಕ್ಕೆ ಅಮೌಂಟ್ ಕೊಡ್ತಿರ್ತಾನೆ, ಜನರಿಗೆ ಅಮೌಂಟ್ ಕೊಡ್ತಿರ್ತಾನೆ. ಅದ ನಂತರ ಅಲ್ಲಿರುವಂತ ಮೀಡಿಯಾದವರು ಕೂಡ ಅಮೌಂಟ್ ಕೊಡ್ತಿರ್ತಾನೆ. ಇಂಥ ಒಂದು ಜನ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ತಿಳಿಸಿ. ಇದೆಲ್ಲ ಅರ್ಹತೆ ನೋಡೋ ಬದಲಿಗೆ ಒಂದರಿಂದ ಎರಡು ಲಕ್ಷ ಹಣ ಕೊಟ್ಟು ಹೋಗ್ಬೋದು, ನಿಮ್ಮ ಅನಿಸಿಕೆ. ನಾವು ವಯೋಮಿತಿ ಎಷ್ಟೆಷ್ಟು ಸಡಿಲಿಕ್ಕಿರತ್ತೆ? ಇಲ್ಲಿ ಪಿ ಎಚ್ ಅಭ್ಯರ್ಥಿಗೆ ಸಂಬಂಧಪಟ್ಟಂತೆ ಮಾತ್ರ ಹತ್ತು ವರ್ಷ ತನಕ ಸಡಿಲಿಕ್ಕಿರತ್ತೆ. ಹತ್ತು ವರ್ಷ ತನಕ ಪಿ ಎಚ್ ಅಭ್ಯರ್ಥಿಗಳಿಗೆ ಮಾತ್ರ ಸಡಿಲಿಕ್ಕಿರತ್ತೆ. ಇನ್ನು ವಯೋಮಿತಿಗೆ ಸಂಬಂಧಪಟ್ಟಂತೆ ನೋಡ್ಬೇಕಂದ್ರೆ ಹದಿನೆಂಟು ವರ್ಷದಿಂದ ನಿಮಗೆ ಮೂವತ್ತೈದು ವರ್ಷ ತನಕ ಅವಕಾಶ ಇರತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಹದಿನೆಂಟು ವರ್ಷದಿಂದ ನಿಮಗೆ ಮೂವತ್ತೈದು ವರ್ಷ ಇದ್ದವರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಅದರ ಬಳಿಕ ಆಯ್ಕೆದ ಅಭ್ಯರ್ಥಿಗೆ ಮೈಸೂರಿನಲ್ಲಿ ಕೆಲಸ ಇರತ್ತೆ, ಇದು ನಿಮ್ಗೆ ಗೊತ್ತಿರತ್ತೆ. ಇದು ಮೈಸೂರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಇನ್ನು ಕೊನೆಯ ದಿನಾಂಕ ಮತ್ತು ಪ್ರಾರಂಭ ದಿನಾಂಕ ಈಗಾಗಲೇ ಪ್ರಾರಂಭ ಆಗಿದೆ. ಅರ್ಜಿ ಸಲ್ಲಿಸುವಂತ ದಿನಾಂಕ ಎಷ್ಟಂದ್ರೆ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಪ್ರಾರಂಭ ಆಗಿದೆ. ಕೊನೆಯ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ದಿನಾಂಕ ತನಕ ಅಪ್ಲೈ ಮಾಡಿ. ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ. ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸೋರು ಸಲ್ಲಿಸಬಹುದು, ಬೇಡ ಅಂದ್ರೆ ಬಿಟ್ಟು ಬಿಡಬಹುದು. ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಅಂತ ತಿಳಿಸಿ. ನೋಡಿ, ಇದು ಮೈಸೂರು ಡಬ್ಲ್ಯೂ ಸಿ ಡಿದಲ್ಲಿ ಅರ್ಜಿ ಕರೆದಿದ್ದಾರೆ. ಮತ್ತೆ ಯಾವ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ಮಾಹಿತಿ ಬೇಕು ಕಮೆಂಟ್ನ ತಿಳಿಸಿ.